ಎಸ್ ರಮೇಶ್ ಅವರೇ, ನೀವು ನಮ್ಮ ಟೈಟಲ್ ನೋಡಿ, ನಾವು ಯಾ ದುರಂತಕ್ಕೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ. ಸಾಧಾರಣವಾಗಿ ನೀವು ಮೀಡಿಯಾ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಈ ಸಾವು ನ್ಯಾಯವೇ, ಈ ಸಾವಿಗೆ ಯಾರು ಹೊಣೆ, ಈ ದುರಂತಕ್ಕೆ ಯಾರು ಹೊಣೆ ಅಂತ. ಆದರೆ ನಾವು ಟೈಟ್ಲ್ ಹಾಕೊಂಡಿದ್ವಿ, ಈ ದುರಂತಕ್ಕೆ ನಾವು ನೀವೇ ಹೊಣೆ ಅಂತ.
ಕರೆಕ್ಟ್, ನಾವೇ ಹೊಣೆ. ನಾವು ಅಂದ್ರೆ ಎಲ್ಲ ಎಲ್ಲ ಸಾರ್ವಜನಿಕ ಎಲ್ಲರೂ ಹೊಣೆ, ಯಾರೋ ಒಬ್ಬ ವ್ಯಕ್ತಿ ಅಲ್ಲ, ಎಲ್ಲರೂ ಹೊಣೆನೆ.
ಎಸ್, ಎಲ್ಲ ಎಲ್ಲ ಎಲ್ಲರೂ ಎಸ್. ಈಗ ಮಹಾರಾಷ್ಟ್ರದಿಂದ ಒಬ್ಬರು ಕರೆ ಮಾಡಿದ್ದಾರೆ, ಲಕ್ಷ್ಮಣ್ ಪೂಜಾರಿ, ಮಹಾರಾಷ್ಟ್ರದಿಂದ. ಲಕ್ಷ್ಮಣ್ ಪೂಜಾರಿ ಅವರೇ ನಮಸ್ತೆ.
ನಮಸ್ಕಾರ jayaprakshshetty ಅವರಿಗೆ.
ನಮ್
ಫಸ್ಟ್ ನಿಮಗೆ ಕಂಗ್ರಾಚುಲೇಷನ್ ಹೇಳ್ತೇನೆ Samaya News ಅವರಿಗೆ.
thank you sir, thank you. ಹೇಳಿ ಸರ್.
ಯಾಕಂದ್ರೆ ನೀವು ಒಳ್ಳೆ ಕಾರ್ಯಕ್ರಮ ಏನ್ ಮಾಡ್ತೀವಿ, ನಾವು ಬಾಳ ನೋಡಿದೆ, ನಾವೆಲ್ಲ ನ್ಯಾಷನಲ್ ಲ್ಯಾಂಗ್ವೇಜ್ ನೋಡು ಜಾಸ್ತಿ.
ಓಕೆ, ಹಾಂ,
ಆದ್ರೆ ಬೆಳಿಗ್ಗೆನ ನೋಡ್ತಾ ಇದ್ದೆ ನಾನು ಇವತ್ತು ಮತ್ತೆ ಯಾಕೋ ನಿಮ್ಮ ಒಂದು ಸಮಯ ಹೆಲ್ಪ್ ಲೈನ್ ಇದು ಉಂಟಲ್ಲ, ಯಾಕಂದ್ರೆ ನೀವು ಮತ್ತೆ ಇದು ಫಸ್ಟ್ ಒಂದು ಒಂದೂವರೆ ತಿಂಗಳ ಮುಂಚೆನೂ ಇದೊಂದು ಆಗಿತ್ತು ಕಾರ್ಯಕ್ರಮ ಇದು, ಆದ್ರೆ ಅಲ್ಲಿ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ರಿ ನೀವು.
ಹ್ಞೂ ಹ್ಞೂ ಹೌದು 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 correct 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 correct.
ಆ ಥರ ಯಾಕಂದ್ರೆ ಒಂದು ಇದು ಮಾಡಿದ್ರೆ ಅದೊಂದು ಕಂಪ್ಲೀಟ್ ಆಕ್ಚುಲಿ ಒನ್ ಹಾಫ್ ಮಂತ್ ಅದಕ್ಕೊಂದು ಸ್ವಲ್ಪ ಇದು ಮಾಡ್ತಾ ಇದ್ರೆ ಜನಗಳು ಸ್ವಲ್ಪ ಆದ್ರೂ ಇದಾಗ್ಬೋದು.
ಹ್ಞೂ ಹ್ಞೂ ಎಸ್, ಖಂಡಿತವಾಗ್ಲೂ ಈ ಈ ಬಾರಿ ಬಿಡೋದಿಲ್ಲ. ಈ ಇಲ್ಲಿ ಪ್ರಕಾಶ್ ಅವರು ಕೂತಿದ್ದಾರೆ, ನಮ್ಮ ನಾವು ಅವರ ಮುಂದೆ ಅವರ ಮುಂದೆ ಹೇಳ್ತಾ ಇರುವಂಥದ್ದು, ನಾವು ಬಾಕಿ ರಾಜಕಾರಣಿಗಳ ಮುಂದೆ ಪುಕ್ಷಟೆ ಭರವಸೆ ಕೊಡ್ಬೋದು, ಪ್ರಕಾಶ್ ಅವ್ರ ಮುಂದೆ ಹಂಗೆಲ್ಲ ಆಗೋದಿಲ್ಲ. ಯಾಕಂದ್ರೆ ಅವ್ರು ಬಂದ ನಂತರ ಕೇಳು ಕೇಳ್ಬೋದು, ಆದರೆ ಅವ್ರು ಓಪನ್ ಆಗಿ ಕೇಳ್ಬಿಡ್ತಾರೆ, ಯಾಕೆ ಸುಮ್ಮನೆ ಅವತ್ತು ಕೇವಲ ನೀವು ಕೂಡ ರಾಜಕಾರಣಿ ಥರ ಆಗ್ಬಿಟ್ರ ಅಂತ. ಖಂಡಿತವಾಗ್ಲೂ ಲಕ್ಷ್ಮಣ್ ಪೂಜಾರಿ ಅವರೇ, ನಾವು ಇದನ್ನು ಮರೆಯೋದಿಲ್ಲ.
ಆದ್ರಿಂದ ನಿಮ್ಮ ಇನ್ನೊಂದ್ಸರಿ ನಿಮ್ಮ ಮತ್ತೆ ನಮ್ಮ ಭಾರದ್ವಾಜ್ ಅವರಿಗೂ ಕಂಗ್ರಾಚುಲೇಷನ್ ಹೇಳ್ಬೇಡಿ, ಯಾಕೆ ನಿಮ್ಮ Samayanews ಯಾವಾಗ ಒಂದ್ಸಲ ನೋಡ್ತಾ ಇರ್ತಾನೆ, ಬಹಳ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಕಣ್ ಖಂಡಿತ sir, thank you sir.
Lakshman Poojary ಅವರೇ, ಹಲೋ.
ಹಲೋ ಹೇಳಿ ಸರ್.
ಇದು ನೋಡಿ, ಇದೇ ಮೂಲಕ ಇದನ್ನು ಸ್ವಲ್ಪ ವಿಸ್ತರಿಸಿ ನಾನು ಸ್ವಲ್ಪ ಮುಂದೆ ಕೇಳ್ತೀನಿ. ಈ ಇದು ಒಂದು ಉದಾಹರಣೆ ತಗೊಂಡು ನೀವು ಇನ್ನೂ ಮುಂದಿನ ಕಾರ್ಯ ಮಾಡಿ. ನಿಮ್ಮ ಗ್ರಾಮದಲ್ಲಿ ಸುತ್ತಮುತ್ತಲು ಯಾವ ರೀತಿ ಒಂದು ದೌರ್ಜನ್ಯ ನಡೀತಾ ಇದೆ, ಯಾವ್ದಾದ್ರು ಡೋಂಗ ಡೋಂಗಿ ಬಾಬಾಗಳಿದ್ರೆ, ಸ್ವಾಮಿಗಳಿದ್ರೆ ಅವ್ರನ್ನೆಲ್ಲ ನೀವು ಮಟ್ಟ ಹಾಕಿ.
ಆಯ್ತು ಆಯ್ತು,
ಹಳ್ಳಹಳ್ಳಿನಲ್ಲಿ ಇದೆಲ್ಲ ಬಹಳಷ್ಟು ದುರಂತಗಳು ನಡೀತಾ ಇದೆ, ಬಹಳಷ್ಟು ಅತ್ಯ ಅತ್ಯಾಚಾರ ಅನಾಚಾರ ನಡೀತಾ ಇದೆ.
ಓಕೆ ಓಕೆ ಸರ್, ಓಕೆ ಮಾಡ್ತೀರಾ?
Yes
ಅದನ್ನೆಲ್ಲ ನೀವು ಗಮನಕ್ಕೆ ತನ್ನಿ, ಸಮಯ ಗಮನಕ್ಕೆ ತನ್ನಿ.
yes
ಅವರು ಅದಕ್ಕೆ ಪ್ರಚಾರ ಕೊಟ್ಟು ನಮ್ಮ ಸಮಾಜನ ಒಂದು ಒಳ್ಳೆ ಸಮಾಜ ಕಟ್ಟೋದಕ್ಕೆ ಅದು ನೆರವಾಗುತ್ತೆ.
thank you Lakshman Poojary ಅವರೇ, thank you very much. Yes ವೀಕ್ಷಕರೇ, ಲಕ್ಷ್ಮಣ್ ಪೂಜಾರಿ ಅವರು ಮಹಾರಾಷ್ಟ್ರದಿಂದ ಕರೆ ಮಾಡಿರುವಂಥದ್ದು. ಎಸ್, ನಮಗೂ ಕೂಡ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ಈ ವಿಚಾರದ ಬಗ್ಗೆ. ನಾನು ಇಲ್ಲಿ ಕೇಳೋದಕ್ಕೆ ಇಷ್ಟಪಡೋದು ಮತ್ತೊಮ್ಮೆ ಡಾಕ್ಟರ್ ವಿಜಯಲಕ್ಷ್ಮಿ ಅವರ ಹತ್ರ, ಹಾಗಿದ್ರೆ ಜನ ಪರಿವರ್ತನೆ ಆಗ್ತಾರಲ್ವ?
ಖಂಡಿತ ಆಗ್ತಾರೆ.
ಯಾಕಂದ್ರೆ ನಿಮ್ಗೆ ಇರೋಷ್ಟು ಎಕ್ಸ್ಪೀರಿಯನ್ಸು ಆ ವಿಚಾರದಲ್ಲಿ, ಯಾಕಂದ್ರೆ
ಇಲ್ಲ ಇಲ್ಲ, ನಾವು ಯಾಕಂದ್ರೆ ಮನುಷ್ಯರು ಅವ್ರ ದುಃಖ ಸಾವು ನೋವುಗಳ ಜೊತೆಗೆ ಪ್ರತಿದಿನ ಸ್ಪಂದಿಸೋರು. ಮನಸ್ಸಿದ್ರೆ ಮಾರ್ಗ ಅನ್ನೋ ಗಾದೆ ಮಾತು.
ಎಸ್
ಆದ್ರೆ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಮನಸ್ಸು ಇಲ್ಲದೆ ಇದ್ರೆ ಮರಣ ಅಂತ.
ಓಕೆ,
ಸಮಯ ಟಿವಿ.
ಎಲ್ಲಿ ನಿಮಗೆ ಒಳ್ಳೆ ಕೆಲಸ ಮಾಡೋ ಮನಸ್ಸು ಇರೋದಿಲ್ವೋ ಅದು ಮರಣಕ್ಕೆ ಆಹ್ವಾನ ಕೊಟ್ಟ ಹಾಗೆ.
ಹ್ಮ್ ಎಸ್ ಎಸ್ ಎಸ್
ಇದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದಂಥ ವಿಚಾರ.
ಎಸ್ ನನಗೆ ಈಗಲೂ ಕೂಡ ನಾನು ಹೇಳ್ತಾ ಇರುವಂಥದ್ದು ಮಹಾತ್ಮ ಗಾಂಧೀಜಿ. ನಾವು ಇಡೀ ವಿಶ್ವದ ವಿನ್ಸ್ಟನ್ ಚರ್ಚಿಲೋ ಅಥವಾ ಜಾನ್ ಎಫ್ ಕೆನಡಿನೋ, ಅಬ್ರಹಾಂ ಲಿಂಕನೋ ಅಥವಾ ರೂಸ್ವೆಲ್ಟೋ ಅಥವಾ ಮತ್ತೊಬ್ಬರು ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಈ ಮಣ್ಣಿನಲ್ಲಿ ಹುಟ್ಟಿದಂತಹ ಮಹಾತ್ಮ ಗಾಂಧಿಯವರು ಹೇಳಿದಂಥ ಮಾತು ಇಲ್ಲಿ ಅನ್ವಯವಾಗ್ತಾ ಇರೋದು. ನೀನು ಬದಲಾವಣೆಯನ್ನು ಕಾಣಬೇಕು ಅಂತಂದರೆ ಮತ್ತೊಬ್ಬನಿಂದ ನಿರೀಕ್ಷೆ ಮಾಡಬೇಡ, ಮೊದಲು ನೀನು ಬದಲಾಗು, ತನ್ನಿಂತಾನೇ ಎಲ್ಲವೂ ಆಗತ್ತೆ ಅನ್ನುವಂಥದ್ದು.
ಮೊದಲು ನಮ್ಮಿಂದ ಪ್ರಾರಂಭ.
ಎಸ್, ಮತ್ತೊಬ್ಬರು ಕರೆ ಮಾಡಿದ್ದಾರೆ, ಸುಭಾಷ್ ಕರೆ ಮಾಡಿದ್ದಾರೆ ಚಿಕ್ಕೋಡಿಯಿಂದ. ಸುಭಾಷ್ ಅವರೇ ನಮಸ್ಕಾರ, ಹೇಳಿ ಸರ್.
ಹಾ ನಮಸ್ತೆ ಸರ್. ಸರ್, ತಮ್ಮ ಅಭಿಯಾನಕ್ಕೆ ಸ್ವಾಗತ
Yes, thank you sir.
Sir. ಈ ನೀವು ಸರ್ಕಾರದವರು ನೀವು ಈಗ ಈ ಅಭಿಯಾನವನ್ನು ಮಾಡ್ತಿದ್ರೆ ಸರ್ಕಾರ ಸುತ್ತೋಲೆ ಕಳಿಸ್ಬಿಟ್ರು ಸರ್.
ಹ್ಞೂ
ಬಿಜಾಪುರ ತಾಲೂಕು ಇಂಡಿಯಲ್ಲಿ ಒಂದು ದುರ್ಘಟನೆ ನಡೀತು ಸರ್.
ಹೌದು ಸರ್.
ಅವಾಗಿಂದ ತಾವುಗಳು ಮತ್ತು ಸರ್ಕಾರದವರು ಎಷ್ಟು ಕೊಳವೆ ಬಾವಿಗಳನ್ನು ಮುಚ್ಚಲಿಕ್ಕೆ ಸಹಕರಿಸಿದ್ದೀರಿ.
ಹ್ಞೂ
ಆಮೇಲೆ ಈ ಬೋರ್ವೆಲ್ ಏಜೆನ್ಸಿಗಳಿಗೆ ನೀವು ತಾವೆಲ್ಲರೂ ಕೂಡ್ಕೊಂಡು ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಫೂಟು ಮೆಟಲ್ ಪೈಪ್ಗಳನ್ನ ಕೇಸಿಂಗ್ ಮಾಡಿಬಿಟ್ರೆ ಮೇಲ್ಗಡೆ ಹತ್ರ ಡಯಾಮೀಟರ್ ಕಡಿಮೆ ಆಗಿ ಆಮೇಲೆ ಭೂಮಿ ಕಳಚಿ ಬೀಳುವಂತ ಸಂದರ್ಭನೂ ಬರಲ್ಲ ಸರ್.
ಹ್ಞೂ ಸರ್. ಹಾಂ ಸರ್. ಹ್ಞೂ ಹಾಂ ಸರ್.
ಹಾಗಾಗಿ ನಾವು ಬಿಜಾಪುರ ಮತ್ತು bagalkote ಜಿಲ್ಲೆಗಳಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಅಲ್ಲಿ ಜನ ಏನ್ ಮಾಡ್ತಾರೆ, ಸಾಲ ಸುಲ ಮಾಡಿ ಬೋರ್ವೆಲ್ಗಳನ್ನ ತೋಡ್ತಾರೆ ಸರ್.
ಹಾಂ ಸರ್. ಹ್ಞೂ
ಕೊನೆಗೆ ನೀರು ಬೀಳಿಲ್ಪ ಅಂತಂದ್ರೆ ಅಲ್ಲಿಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ ಸರ್.
ಹ್ಞೂ
ಹೀಗಾಗಿ ಅಲ್ಲಿ ದುರ್ಘಟನೆ ನಡೀತವೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಈ ಬೋರ್ವೆಲ್ ಏಜೆನ್ಸಿಗಳನ್ನಿದ್ದಾರಲ್ಲ ಸರ್, ಬೋರ್ವೆಲ್ ಹೊಡೆದ ನಂತರ ನೀರ್ ಬೀಳಲಿ ಅಥವಾ ಬೀಳದೇ ಇರಲಿ, ಆ ಸಂದರ್ಭದಲ್ಲಿ ನೀವು ಸುಮಾರು ಇಪ್ಪತ್ತರಿಂದ ಮೂವತ್ತು ಫುಟ್ ಮೆಟಲ್ ಪೈಪ್ಗಳನ್ನ ಕೇಸಿಂಗ್ ಮಾಡಿಬಿಟ್ಟು ಅದಕ್ಕೆ ಒಂದು ಲಾಕ್ ಮಾಡಿಬಿಟ್ಬಿಟ್ಟು ಅವರು ಅದರಿಂದ ನಿಮ್ಮ ಒಂದು ಆಫೀಸಲ್ಲಿ ಒಂದು ಪರ್ಮಿಷನ್ ತಗೋಬೇಕು, ನಾವು ಈ ರೀತಿ ಬೋರ್ವೆಲ್ ಹೊಡೆದಿದ್ದೇವೆ ಅದಕ್ಕೊಂದು ಲಾಕ್ ಹಾಕಿ ಅಂತ ಪರ್ಮಿಷನ್
ಹಾಂ ಹಾಂ ಹ್ಞೂ ಹ್ಞೂ
ಒಳ್ಳೆ ಸೂಚನೆ,
ಕೊಟ್ಟಾಗ ನೀವು ಅವ್ರಿಗೆ ಅವರು ಪರ್ಮಿಷನ್ ಕೊಟ್ಟಾಗ ನೀವು ಮಾತ್ರ ಅವ್ರಿಗೆ ಏನ್ ಮಾಡ್ಬೇಕು, ಮುಂದೆ ನೆಕ್ಸ್ಟ್ ಬೋರ್ವೆಲ್ ಅನ್ನ ಹೊಡಿಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಡ್ಬೇಕು ಸರ್.
ಹ್ಞೂ ಎಸ್
ಈ ತರ ಮಾಡಿದೆ ಆದ್ರೆ ಸರ್ ನಮ್ಮಲ್ಲಿ ಅವೇರ್ನೆಸ್ ಬರುತ್ತೆ ಸರ್.
ಎಸ್
ನಾವು ಈ ತರ ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಟ್ರೆ ರೈತರಲ್ಲಿ ಅವೇರ್ನೆಸ್ ಬರಲ್ಲ ಸರ್. ಇದನ್ನ ನಾವು ಸ್ಟ್ರಿಕ್ಟ್ ಆಗಿ ಬೋರ್ವೆಲ್ ಏಜೆನ್ಸಿ ಬೋರ್ವೆಲ್ ಏಜೆನ್ಸಿಗಳಿಗೆ ಏನ್ ಮಾಡ್ಬೇಕು ಸರ್ ಇದನ್ನ.
ಖಂಡಿತ. ಹ್ಞೂ ಹ್ಞೂ ಎಸ್ ಸುಭಾಷ್, ನಿಜವಾಗ್ಲೂ ನೀವು
ಒಳ್ಳೆ ಒಳ್ಳೆ ಸಲಹೆ,
ಗುಡ್ ಗುಡ್
ಸುಭಾಷ್ ಚಂದ್ರ ಬೋಸ್ ಅವರು ಮಾತಾಡೋದ ರೀತಿಯಲ್ಲೇ ಮಾತಾಡಿದ್ರಪ್ಪ.
ಒಳ್ಳೆ ತುಂಬ ಒಳ್ಳೆ ಸಲಹೆ, ತುಂಬ ಒಳ್ಳೆ ಸಲಹೆ.
ಈ- ಈ ನಿಟ್ಟಿನಲ್ಲಿ ಈ ಈ ರಿಗ್ ಓನರ್ಸ್ ಯಾರಿದ್ದಾರೆ ಅವರ ಆ ಅವ್ರ ಸಂಘದ ಅಧ್ಯಕ್ಷರನ್ನ ಕರೆಸಿ ನೀವು ಮಾತಾಡಿ, ಅವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ಹಾಂ ಸರ್. ಹ್ಞೂ ಹ್ಞೂ
ಇದರಿಂದ ದುರಂತ ಆಗ್ತಾ ಇದೆ, ನಿಮ್ಮ ಒಂದು ನಿರ್ಲಕ್ಷ್ಯದಿಂದ ನಿಮ್ಮ ಸದಸ್ಯರು ಯಾರ್ಯಾರಿದ್ದಾರೆ ರಿಗ್ ಓನರ್ಸು ಅವರೆಲ್ಲರಿಗೂ ನೀವು ಸೂಚನೆ ಕೊಡಿ, ಈ ರೀತಿಯ ಒಂದು ಕಾರ್ಯ ತಗೊಳ್ಳಿ ಅಂತ, ಒಂದು ಕೆಲಸ ಮಾಡಿ ಅಂತ.
ಹ್ಞೂ ಹ್ಞೂ ಎಸ್
ಅವ್ರ ಅಧ್ಯಕ್ಷ ಇರ್ತಾರೆ, ಇವ್ರ ಸಂಘ ಇದೆ,
ಹ್ಞೂ
ಅವರದು
ಅವ್ರನ್ನ ಕರೆಸಿ ನೀವು ಮಾತನಾಡಿಸಿ.
ನೋಡಿ.
ಅಷ್ಟೇ ಅಲ್ಲ ಸರ್, ಯಾರು ಬೋರ್ವೆಲ್ಲು ತೋಡ್ತಾರಲ್ಲ ಆ ಕಂಪನಿಯವರು ಅದನ್ನು ಮುಗಿಸೋ ಕೆಲಸನೂ ಅವರೇ ಮಾಡಬೇಕು.
ಹ್ಞೂ ಹ್ಞೂ ಕರೆಕ್ಟು.
ಅವರೇ ಅದೇ ಅದೇ
ಈಗ ಸುಭಾಷ್ ಅವ್ರು ಹೇಳಿದ ಹಾಗೆ ಅದಕ್ಕೆ ಒಂದು ಕೇಸ್ ಹಾಕಿ ಒಂದು ಮೆಟಲ್ ಇದು ಹಾಕಿ ಲಾಕ್
ಹ್ಞೂ
ಮೇಲೆ ಕ್ಯಾಪ್ ಹಾಕ್ಬಿಟ್ಟಾಗ
ಹಾಕ್ಬಿಟ್ರೆ ಯಾರು
ಹ್ಞೂ
ಕ್ಯಾಪ್ ಸ್ಟೀಲ್ ಕ್ಯಾಪ್.
ಬೀಳೋ ಪ್ರಶ್ನೆನೇ ಇಲ್ಲ.
ಹೌದು,
ಹೌದು.
ನಿಮಗೆ ಬೇಕಾದಾಗ ಮತ್ತೆ ನೀರು ಬಂದ್ರೆ ಅದನ್ನ ಪ್ರಯೋಜನ ಪಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಮುಚ್ಚಿದ್ದಿರುತ್ತೆ, ದುರಂತ ತಪ್ಪುತ್ತೆ.
ಓಕೆ. ಎಸ್, ಈಗ ಅಶ್ವಿನಿ ಕರೆ ಮಾಡಿದ್ದಾರೆ ಉತ್ತರ ಕನ್ನಡದಿಂದ. ಅಶ್ವಿನಿ ನಮಸ್ತೆ,
ಆ ರೀತಿ ಕೆಲಸ
ನಮಸ್ತೆ ಸರ್.
ಹೇಳಿ ಅಶ್ವಿನಿ.
ನಾನು ಹೇಳ್ತಾ ಇರೋದೇನಂತ ಹೇಳಿದ್ರೆ, ಒಂದೇ ಒಂದು ಮಾತು ಏನಂತ ಹೇಳಿದ್ರೆ, ಇದು ಒಂದು ಬೋರ್ಬಿಲ್ನವರಿಗೆ ಏಜೆನ್ಸಿಯವರಿಗೆ ಒಂದು ಶಿಕ್ಷೆ ಕೊಟ್ಬಿಟ್ಟಿದ್ರೆ ಹಾ, ಈ ಬೋರ್ವೆಲ್ ಈ ಹೊಡೆದು ಈ ಖಾಲಿ ಪೈಪ್ಗಳನ್ನ ಹಿಂಗ್ ಬಿಟ್ಟಿರೋದಿಲ್ಲ ಆಯ್ತು.
ಹ್ಞೂ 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 ಹ್ಮ್ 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 ಹ್ಮ್
ಈ ಒಂದು ದುರಂತ ಆದಾಗ್ಲೂ ನಾವ್ ಎಚ್ಚರಿಕೆ ತಗೊಂಡಿಲ್ಲ ಅಂದ್ರೆ ಇಂಥ ಹತ್ತು ದುರಂತಗಳಾಗ್ತಾ ಇರ್ತದೆ.
ಹ್ಮ್ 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 ಹ್ಮ್
ಇವಾಗ ನಾವ್ ಎಚ್ಚರಿಕೆ ತಗೊಂಡ್ರೆ ಅವಾಗ ಹೇಳ್ತಾರೆ, ಈಗ ಕೆಲವರು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿ ಅವ್ರು ಯಾಕೆ ಡೆಲ್ಲಿಗೆ ಹೋದ್ರು ಅಂತ. ಮುಖ್ಯಮಂತ್ರಿ ಅವ್ರು ಹೇಳಿದ್ರ
ಹ್ಮ್ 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 ಅದಕ್ಕೆ ನಾವು ಮುಖ್ಯಮಂತ್ರಿಗಳನ್ನು ಹೊಣೆ ಮಾಡ್ತಾ ಇಲ್ಲ,
ಅದೇನಂತ ಹೇಳಿದ್ರೆ ಅಲ್ಲಿದ ಏನ್ ಮಾಡ್ಲಂತೆ ಅವ್ರು ಎಚ್ಚರಿಕೆ ತಗೊಂಡು ಅದನ್ನ ಮಾಡ್ಬೇಕು.
ಅದಕ್ಕೆ ನಾವು ಮುಖ್ಯಮಂತ್ರಿಗಳನ್ನು ಹೊಣೆ ಮಾಡ್ತಾ ಇಲ್ಲ, ಅಧಿಕಾರಿಗಳನ್ನು ಹೊಣೆ ಮಾಡ್ತಾ ಇಲ್ಲ.
ಮೋದಿ ಇದ್ದಾರೆ.
ನಾವಿವತ್ತು ಹೇಳ್ತಾ ಇರೋದು ಈ ದುರಂತಕ್ಕೆ ನಾವು ಮತ್ತು ನೀವು ಹೊಣೆ ಅಂತ, ನಮ್ಮ ಜವಾಬ್ದಾರಿ ಇದು ಅಂತ.
ಸಮಾಜ
ನಾವು ಮಾಡ ಸಮಾಜ ನಾವು ಸರಿ ಮಾಡ್ತಾ ಹೋಗುವ. ಮುಖ್ಯಮಂತ್ರಿಗಳು ಬರ್ತಾರೆ, ಪ್ರಧಾನಮಂತ್ರಿಗಳು ಬರ್ತಾರೆ, ಎಲ್ಲರೂ ಬರ್ತಾರೆ.
ಪ್ರಜೆಗಳೇ ಪ್ರಜೆಗಳೇ ಕಾರಣ.
ಯಾಕಂದ್ರೆ ಅವ್ರು ಕೇಳ್ತಾರೆ, ಎಸ್ ಅಂತ ಶ್ಲಾಘನೀಯ ಕೆಲಸ ಆಗಬೇಕಾಗಿದೆ ಅಂತ ಒಂದು ಸಾಹಸಕ್ಕೆ, ಅಂತ ಒಂದು ದೊಡ್ಡ ಕೆಲಸಕ್ಕೆ, ದೈವಿ ಸಂಭೂತವಾದಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ.
ಕೆಲಸಕ್ಕೆ
ಯಾಕಂದರೆ ಒಂದು ಜೀವವನ್ನು ಉಳಿಸೋದು ದೇವರಿಗೆ ಮಾತ್ರ ಸಾಧ್ಯ ಅಂತೆ. ಇವತ್ತು ರಮೇಶ್ ಅವರು ಹೇಳಿದಾಗೆ ಐವತ್ತ ಮೂರು ಜೀವಗಳನ್ನು ಉಳಿಸುವಂಥ ಕೆಲಸಗಳನ್ನು ನಮ್ಮ karnataka ದ ಜನ ಬೇರೆ ಬೇರೆ ಪ್ರದೇಶಗಳಲ್ಲಿ ಮಾಡಿದ್ದಾರೆ. Thank you very much Ashwini ಅವರೇ.
ಈಗ ಒಂದು ವಿಷಯ ಹೇಳ್ತೀನಿ, ಇವತ್ತಿನ ದಿವಸ ಜನ ರೋಸ್ ಹೊತ್ತು ರೋಸ್ ಹೋಗಿದ್ದಾರೆ.
ಹ್ಞೂ ಹ್ಞೂ
ಅವರಿಗೆ ಜೀವನದಲ್ಲಿ ಇದೆಲ್ಲ ನೋಡಿ, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಏರ್ತಾ ಇರೋಂಥ ಬೆಲೆ, ಜ ಕುಸಿಯುತ್ತಾ ಇರೋಂತಹ ಜೀವನ ಮೌಲ್ಯಗಳು, ಆ ಸಮಾಜನ ಒಂದು ಶೋಷಣೆ ಮಾಡ್ತಾ ಇರ್ತಕ್ಕಂಥ ಸ್ವಾಮಿಗಳು, ಬಾಬಾಗಳು, ಡೋಂಗಿಗಳು, ಇವ್ರನ್ನೆಲ್ಲ ನೋಡಿ ಜನ ರೋಸತ್ತೋಗಿದ್ದಾರೆ.
ಸರ್ ಅದೇ ಬೇರೆ ಆಗತ್ತೆ, ಇದೇ ಬೇರೆ ಆಗತ್ತಲ್ಲ ಸರ್.
ಅವ್ರಿಗೆ ಬದಲಾವಣೆ ಬೇಕು.
ಎಸ್,
ಆ ಬದಲಾವಣೆ ತರೋ ನಿಟ್ಟಿನಲ್ಲಿ ಈ ಮಾಧ್ಯಮಗಳು ಕೆಲಸ ಮಾಡಬೇಕು.
ಖಂಡಿತ.
ಮಾಧ್ಯಮಗಳ ಹೊಣೆ ಎಷ್ಟಿದೆ ಅಂತಂದರೆ, ಅವು ಈ ಪರಿವರ್ತನೆಯ ಒಂದು ಒಂದು ಪರಿ ಪ್ರವರ್ತಕರಾಗಿ ಕೆಲಸ ಮಾಡಬೇಕು. ಅದು ನನ್ನ ಆಶಯ.
Yes,
ಯಾಕೆಂದರೆ ಇದು ಸ್ಟ್ರಾಂಗ್ ಮೀಡಿಯಮ್, ಎಲೆಕ್ಟ್ರಾನಿಕ್ ಮೀಡಿಯಮ್ ಇದೆ ನೋಡಿ, ins instantaneously you reach millions of people.
correct correct.
ಅದು ನೀವು ಈ ಹೊಣೆ ತಾಂಬೇಕು.
Yes.
ಕೆಲವು ಚಾನಲ್ನವ್ರು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಸ್ವಾಮಿಗಳಿದಾರೋ, ಈ ಮೋಸ ಮಾಡ್ತಾ ಇದ್ದಾರೋ
ಅಲ್ಲ, ಇನ್ನೊಂದು
ಹ್ಞೂ
ಅವ್ರನ್ನ ಎಕ್ಸ್ಪೋಸ್ ಮಾಡ್ತಿದ್ದಾರೆ.
ಸರ್ ಅದ್ ಅದಕ್ಕಿಂತ ಮುಖ್ಯವಾಗಿ ಹೇಳ್ತೀನಿ,
ನಮ್ಮಲ್ಲಿ
ಹ್ಞೂ ಹ್ಞೂ
ಕೆಟ್ಟ ಸೀರಿಯಲ್ಗಳನ್ನ ಮಹಿಳೆಯರನ್ನ ಕೆಟ್ಟದಾಗಿ ತೋರಿಸೋದನ್ನ, ಅದು ಸಮಾಜವನ್ನು ಕೆಡಿಸುವುದನ್ನ ಬಿಟ್ಟು
ಹಾಂ ಹಾಂ
ಹ್ಞೂ
ಸಮಾಜ ಮುಖಿಗಳಾಗಿ ಸಮಾಜದ ಪರವಾಗಿ
ಹ್ಞೂ
ಹಾಂ
ಸಮಾಜಕ್ಕೆ ಪೂರಕವಾಗಿ ಮಾಡುವಂತ ಕೆಲಸಗಳನ್ನ ಯುವಕರಿಗೆ ಹೇಳ್ಕೊಟ್ರೆ ಅದು ಸಮಾಜ
ಹಾಂ ಅದು
ಎಸ್
ಕಟ್ಟುವ ಕೆಲಸ ಆಗತ್ತೆ,
ನೋಡಿ,
ರಮೇಶ್ ರಮೇಶ್.
ಇನ್ನೊಂದು ನಮ್ಮದು ಹೇಳ್ತೀನಿ ನೋಡಿ, ನಾವು
ನಿಮ್ಮ ಟಿ ಆರ್ ಪಿ ಕಮ್ಮಿ ಆಗಲಿ ಹೆಚ್ಚಾಗಲಿ, ಆದರೆ ಫಿಲ್ಮಿ
ಹ್ಞೂ
ಸಮಾಜಕ್ಕೆ ಒಳ್ಳೇದಾಗತ್ತೆ.
ಫಂಡ, ಫಿಲ್ಮಿ ಪ್ರೋಗ್ರಾಮ್ಗಳು ಮಾತ್ರ ತೋರಿಸ್ಬೇಡಿ ದಯವಿಟ್ಟು, ದಯವಿಟ್ಟು.
ಖಂಡಿತ. Yes yes okay yes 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 sir
ಅದರಿಂದನೇ ನಮ್ಮ ಯುವಕರು ಕೆಡ್ತಾ ಇರೋದು ಇವತ್ತಿನ ದಿವಸ.
ಈಗ ನೋಡಿ, ನಾವು ಸ್ವಲ್ಪ ಸಮಯದ ಹಿಂದೆ ನೋಡ್ತೀವಿ, ಯಾವುದೋ ಬ್ಲೇಡ್ ಕಂಪನಿಗಳು ಬಂದು ಯೋ ಸ್ವಲ್ಪ ಏನು ಸ್ವಲ್ಪ ಹಣ ಕೊಟ್ಟರೆ ಅವನು ಡಬಲ್ ಬೆನಿಫಿಟ್ಸ್ ಕೊಡ್ತಾರೆ, ಅದು ಕೊಡ್ತಾರೆ, ಅದು ಗೊತ್ತಾಗ್ತದೆ.
yes sir. ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳು ಎರಡು ತಿಂಗಳು ನಡೀತದೆ. ಆಮೇಲೆ ಒಂದಿನ ಎಲ್ಲ ಲಂಪ್ಸಮ್ ಮಾಡ್ಕೊಂಡು ಬೀಗ ಹಾಕೊಂಡು ಹೋಗ್ತಾನೆ.
ಹೌದು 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 ಹೌದು
ಜನ ಪೀಪಲ್ ಎಲ್ಲ ಹೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ.
ಕರೆಕ್ಟ್.
ಇದು ಒಂದೆರಡು ಇನ್ಸಿಡೆಂಟ್ ಆಗಲಿಲ್ಲ,
ಹ್ಞೂ
ಲಕ್ಷ ಲಕ್ಷಗಟ್ಟಲೆ ಕಳ್ಕೊಂಡು
ಇನ್ನು ಲಕ್ಷಗಟ್ಟಲೆ ಆಗ್ತದೆ.
ಆದರೂ ವಾಪಸ್
ಆದ್ರೂ ನಮ್ಮ ಜನ ಮತ್ತೆ ಅಲ್ಲಿಗೆ ಹೋಗ್ತಾರೆ. ಯಾಕೆ?
ಆಸೆ.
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 ಈ ಆಸೆಯಿಂದನೇ ಇದಾಗ್ತಿರೋದು.
ಆಸೆ ಆಸೆ ದುಃಖಕ್ಕೆ ಮೂಲ ಕಾರಣ,
ಎಸ್, ಅದನ್ನು ಕೂಡ ನಮ್ಮ ಭೂಮಿಯಲ್ಲಿ ಹುಟ್ಟಿದಂತ, ನಮ್ಮ ಭರತ ಭೂಮಿಯಲ್ಲಿ ಹುಟ್ಟಿದಂತ ಗೌತಮ ಬುದ್ಧ ಅವರೇ ಹೇಳಿದ್ದಾರೆ, ಆಸೆಯೇ ದುಃಖಕ್ಕೆ
ಓಕೆ, ಹಾಂ ಹೇಳಿ. ಓಕೆ,
ಮೂಲ
ಮೂಲ.
ಇದು ಬೋರ್ವೆಲ್ ಆಗ್ತಿರೋದು ಅದೇ ಕಾರಣ,
ಕಾರಣ ಅಂತ ಹನ್ನೆರಡನೇ ಶತಮಾನದಲ್ಲಿ ಶರಣರು ಹೇಳ್ತಾರೆ.
ಹೌದು.
ಆಸೆಯೇ ಆ ಎಂಥದ್ದು ಭವದ ಬೀಜ ಅಂತ, ಈ
ದುಃಖಕ್ಕೆ ಮೂಲ ಕಾರಣ. ಕರೆಕ್ಟು.
ಎಸ್, ಮತ್ತೊಬ್ಬರು ಕರೆ
ಈಗ
ಭವದ ದುಃಖಕ್ಕೆ ಅದು ಬೀಜ ಅಂತ.
ಮಾಡಿದ್ದಾರೆ, ಕೇಶವಮೂರ್ತಿ ಕರೆ ಮಾಡಿದ್ದಾರೆ. ಎಲ್ಲಿಂದ? ಶಿಕಾರಿಪುರದಿಂದ. ಕೇಶವಮೂರ್ತಿ ಅವರು ನಮಸ್ತೆ.
ಓಕೆ, ಹೇಳಿ ಸರ್.
ಹೇಳಿ ಹೇಳಿ, ನೀವು ಹೇಳಬೇಕು, ನೀವು ಕರೆ ಮಾಡಿದ್ರಿ.
ಅಲ್ಲ ಸರ್, ಈಗ
ಹ್ಮ್ ಹ್ಮ್ ಹೇಳಿ.
ಆ ರೈತರು ಬೋರ್ವೆಲ್ ಹೊಡ್ಸಿದಾರೆ ಅಂತ ಹೇಳ್ತಾ ಇದ್ದೀರಾ. ನಾನು ಒಬ್ಬ ಕೂಲಿ ಕಾರ್ಮಿಕನಾಗಿ ಮಾತಾಡ್ತಾ ಇದ್ದೀನಿ.
ಹಾ ಹೇಳಿ ಸರ್.
ಈ ಬೋರ್ವೆಲ್ ಹೊಡ್ಸಿರುವ ಬಗ್ಗೆ ಎಲ್ಲ ಅಧಿಕಾರಿಗಳು ಏನು ಕ್ರಮ ತೆಗೆದುಕೊಂಡಿದ್ದಾರೆ ಹೇಳಿ?
ಅದೇ ಅಧಿಕಾರಿಗಳು ಬೇಡ, ಈಗ ನೀವು ನೀವೇನು ಕ್ರಮ ಕೈಗೊಂಡ್ರಿ ಅಂತ ಬೋರ್ವೆಲ್ ಕಂಡಾಗ?
ಅಲ್ಲ, ಈ ಸರ್ ಈಗ ಈ ವಿಚಾರದಲ್ಲಿ
ಹ್ಮ್
ಅಲ್ಲ ಸರ್, ಇದು ಮೊದಲನೇ ತಪ್ಪು ರೈತರದೇ ಸರ್.
ಏ ರೈತರ ತಪ್ಪು ಹೆಂಗಾಗತ್ತೆ?
ಅಲ್ಲ, ರೈತರ ತಪ್ಪು ಅವ್ರು ಹೇಳೋದು ನಿಜಾನೇ.
ಹೌದು ಸರ್, ನಮ್ಮ ಹೊಲದಲ್ಲಿ ನಾವು ಬೋರ್ವೆಲ್ ಹೊಡ್ಸಿದ್ರೆ ನಾವು ನಮ್ಮ
ಯಾರು ಬೋರ್
ನಿಜ ಅದ
ಗುಂಡಿಯನ್ನು ನಾವೇ ಮುಚ್ಕೊಳ್ಬೇಕು.
ಹೊಲ್ಸಿರ್ತಾರೋ ಅವ್ರು ಮುಚ್ಚಿರ್ಬೇಕು, ಅದು ಕರೆಕ್ಟ್.
ಕರೆಕ್ಟ್ ಕರೆಕ್ಟ್ ಅದನ್ನೇ ಅದನ್ನೇ ಕೇಶವಮೂರ್ತಿ ಅವರು ಅದನ್ನೇ ನಾವು ಹೇಳಿದ್ದು. ಯಾರು ಬೋರ್ವೆಲ್ ತೋಡಿದ್ದಾನೋ ಅವನು ಮುಚ್ಚಲಿ, ನಂಬರ್ ಒನ್. ಮುಚ್ಚಿಲ್ಲ ಅಂತ ಅಂದ್ಬಿಟ್ಟು ಅವನು ಮುಚ್ಚಾನೆ ಅಂತ ನಾವು ಕಾಯ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ನಾವು ಹೋಗೋದು ಮುಚ್ಚೋದಷ್ಟೇ.
ಮೊದಲನೇ ತಪ್ಪನ್ನ ನಾವು ಮೊದಲನೇ ಮೊದಲನೆಯ ತಪ್ಪನ್ನು ನಾವು ನಮ್ಮ ನಮ್ಮ ಹಳ್ಳವನ್ನು
ಹೌದು,
ನಿಜ, ಕರೆಕ್ಟ್, ನಿಜ ನಿಜ.
ನಾವು ಮುಚ್ಚಿಕೊಂಡ್ರೆ ನಾವು ಮುಂದೆ ತಡೆಯಕ್ಕೆ ಸಾಧ್ಯ ಇದೆ
ಖಂಡಿತ.
ಅದನ್ನೇ
ಸರ್.
ಅದನ್ನೇ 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 ಆ ವಿಜಯಲಕ್ಷ್ಮಿ ಅವರು ಹೇಳಿದ್ದು.
ಅದನ್ನೇ ಅದೇನೇ ನಾವು ಹೇಳ್ತಾ ಇರೋದು.
ನಮ್ಮ
ಯಾರ್ಯಾರು ಬೋರ್ವೆಲ್ ಕೊರೆದಿರ್ತಾನೋ ನಿರುಪಯುಕ್ತ ಬೋರ್ವೆಲ್, ಅವನಿಗೆ ಮೊದಲೇ ಗೊತ್ತಿರುತ್ತೆ, ಅವನೇ ಮಾಡಲಿ. ಮಾಡಿಲ್ಲ ಅಂತಂದ್ರೆ ಅವನು ಮಾಡ್ಲಿ ಅಂತ ನಾವು ಕಾಯ್ತಾ ಕೂರೋದು ಬೇಡ, ನಾವು ಹೋಗೋಣ ಮಾಡುವ ಅಷ್ಟೇ.
ಬೇರೆಯವ್ರು ಮಾಡೋಣ.
ಕೇಶವಮೂರ್ತಿ ಅವರೇ, thank you very much.
ಇನ್ನೊಂದು ಮಾತು ನಾನು ಹೇಳ್ತೀನಿ, ನಾನು ಆಗಲೇ ಹೇಳ್ತಾ ಇದ್ದೆ ಆಸೆ ಅಂತ ಹೇಳ್ತಾರೆ.
Yes, ಹೌದು,
ಈ ಬೋರ್ವೆಲ್ ಈ ಥರ ಆಗ್ಲಿಕ್ಕೆ ಕಾರಣ ಏನಂದರೆ, ಈ ಒಂದು ಇನ್ನೂರು ಅಡಿ ಮುನ್ನೂರು ಅಡಿ ಬೋರ್ವೆಲ್ ತೆಗಿತಾರೆ, ಫೇಲ್ಯೂರ್ ಆಗ್ತದೆ.
ಹ್ಞೂ
ಹಾಗೆ ನಾವು ಹಾಕಿದ ಪೈಪನ್ನು ತೊಗೊಂಡು ಹೋಗ್ಬಿಡ್ತಾರೆ.
ಹೌದು,
ಹಾಕಿದ ಪೈಪನ್ನು ತಗೊಂಡು ಹೋಗದೆ ಅಲ್ಲೇ ಬಿಟ್ಟು ಅದಕ್ಕೊಂದು ಕ್ಯಾಪ್ ಹಾಕಿಬಿಟ್ರೆ, ಹಾಂ ಅದೇ ಹೇಳೋದು, ಆವಾಗಲೇ
ಪೈಪ್ ಇದ್ರೆ ಬೀಳೋದಿಲ್ಲ ಮಕ್ಕಳು, ಪೈಪ್ ತೆಗೆದಾಗ್ಲೇ ಬೀಳೋದು.
ನಿಮ್ಗೆ ಇಪ್ಪತ್ತು ಸಾವಿರ ಸಿಗುತ್ತೆ ಅದಕ್ಕೆ ಪೈಪ್ಗೆ ಆಸೆ.
ಬಿಡೋದು. ಇದು ಏನಾಗಿದೆ, ಈ ಪೈಪನ್ನು ಅವ್ರಿಗೆ ಹೇಳ್ತಾರೆ ಬೋರ್ವೆಲ್ನವ್ರಿಗೆ, ಇದು ಭಾಳ ಕಾಸ್ಟ್ಲಿ ಆಯಿತು, ನಾವು ಕಡಿಮೆ ತಂದು ಹಾಕ್ಕೊಳ್ತೀನಿ, ತೆಗೆದು ಬಿಡಿ ಅಂತಾರೆ. ಸೊ ಇದು ನನಗೆ ಒಬ್ಬರು ಬೋರ್ವೆಲ್ ಆಪರೇಟರ್ ರಿಗ್
ಹೌದೌದು, ನಿಜ ಅದು,
ಖಂಡಿತ ಖಂಡಿತ.
ಓನರೇ ಹೇಳೋದು. ಯಾಕೆ ಅಂತಂದರೆ ನಾವು ಹಾಕಿರ್ತೀವಿ, ಅದನ್ನು ನಮ್ಮವರು ಫೇಲ್ಯೂರ್ ಆದ ಕೂಡಲೇ ತೊಗೊಂಬಿಡ್ರಿ, ನಾವು ಬೇರೆ ಪೈಪ್ ಹಾಕ್ಕೊಳ್ತೀವಿ ಅಂತ ಹೇಳಿದ್ರೆ ನಾವು ತೊಗೊಂಬರ್ತೀವಿ.
ಎಸ್ ಎಸ್
ಸೊ ಅಲ್ಲಿ ಹಣ ಉಳಿಸ್ಲಿಕ್ಕೆ ಹೋಗಿ ಇದು ಆಗುತ್ತಿರೋದು.
ನಿಜ. ಯಾಕಂದ್ರೆ ಆರು ಇಂಚು ಎಂಟು ಇಂಚು ಪೈಪಲ್ಲಿ ಮಕ್ಕಳು ಬೀಳಲ್ಲ, ಆ ಇದರಲ್ಲಿ ತೋಡ್ರೋ ಹಳ್ಳಕ್ಕೆ ಬೀಳ್ತಾರೆ.
ಯಾ ಪೈಪ್ ಬೀಳಲ್ಲ, ಹೌದು ಬೀಳೋದು.
ಎಸ್. ಈಗ ಮತ್ತೊಮ್ಮೆ
ಆ ಪೈಪ್ ಕೇಸಿಂಗ್ ತೆಗೆದ್ರೇ ಆಗೋದು.
ಹೌದು,
ಮತ್ತೊಮ್ಮೆ ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ ಯಾವ ರೀತಿ ಇವತ್ತು ಒಂದು ಅಭಿಯಾನಕ್ಕೆ ನಾವು ಕರೆ ಕೊಟ್ವಿ, ಯಾವೆಲ್ಲ ರೀತಿಯಲ್ಲಿ ಜನ ಸ್ಪಂದನೆ ಮಾಡಿದ್ರು. ಸ್ವಯಂ ಪ್ರೇರಿತರಾಗಿ ಜನ ಅಧಿಕಾರಿಗಳಿಗೂ ಕಾಯದೆ, ಪಿ ಡಿ ಒಗೂ ಕಾಯದೆ, ಎ ಡಬ್ಲ್ಯೂಗೂ ಕಾಯದೆ, ಸ್ವಂತ ತಮ್ಮ ಸ್ವಂತ ಮನಸ್ಸಿನಿಂದ ನೇರವಾಗಿ ಬಂದು ಬೇರೆ ಬೇರೆ karnataka ದ ಬೇರೆ ಬೇರೆ ಭಾಗಗಳಲ್ಲಿ ಒಟ್ಟು ಐವತ್ತ ಮೂರು ಬೋರ್ವೆಲ್ಗಳನ್ನು, ಇದು ಅಭಿಯಾನಕ್ಕೆ ಮೊದಲು ಚಾಮರಾಜನಗರದಲ್ಲಿ ಹೇಗಿತ್ತು, ಅಭಿಯಾನದ ನಂತರ ಏನಾಯಿತು, ನಾವು ಕರೆ ಕೊಟ್ಟ ನಂತರ ಏನಾಯಿತು ಅನ್ನುವಂಥದ್ದು. ಇದು ಖಂಡಿತವಾಗಲೂ Samaya News ನ ಹೆಗ್ಗಳಿಕೆ ಅಲ್ಲ, ಇದು ಜನಸಾಮಾನ್ಯರು ಇವತ್ತು ಎಚ್ಚೆತ್ತುಕೊಂಡಿರುವಂಥ ರೀತಿ. ಧನ್ಯವಾದಗಳೆಲ್ಲ ಕೂಡ ಜನಸಾಮಾನ್ಯರಿಗೆ ತಲುಪಬೇಕು, ಜನಸಾಮಾನ್ಯರಿಗೆ ತಟ್ಟಬೇಕು. ಯಾಕಂದರೆ ಇವತ್ತು ನೀವು ಮಾಡಿರುವಂಥದ್ದು ಐವತ್ತ ಮೂರು ಕೊಳವೆ ಬಾವಿಗಳನ್ನು ಇವು ಈ ದಿನ ಮುಚ್ಚಲಾಗಿದೆ. ನಾಳೆ ಅದು ಬಹುಸಂಖ್ಯೆಯಲ್ಲಾಗಲಿ, ಯಾಕಂದರೆ ಅಷ್ಟು ಜೀವಗಳನ್ನು ನೀವು ಉಳಿಸಿದ್ದೀರಿ. Yes sir,
ಜೊತೆಗೆ ಆ ತುಮಕೂರಿನ ತಹಸೀಲ್ದಾರ್ ಅವ್ರಿಗೂ ನಾವು ಮೆಚ್ಕೋಬೇಕು.
ಎಸ್,
ಅವರು ಕೂಡ ಟ್ರ್ಯಾಕ್ಟರ್ನಲ್ಲಿ ಮಣ್ಣು ತಂದು ಮೂರು ಕೊಳವೆ ಬಾವಿಗಳನ್ನು ಮುಚ್ಚಿದ್ದಾರೆ.
ಹೌದು ಹೌದು, ಮುಚ್ಚಿದ್ದಾರೆ, ಹೌದು.
ಎಲ್ಲ ಅಧಿಕಾರಿಗಳು ಅವರ ವ್ಯಾಪ್ತಿಯಲ್ಲಿ, ಅಧಿಕಾರ ವ್ಯಾಪ್ತಿಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇಂಥ ಕೆಲಸಗಳನ್ನು ಮಾಡಿದ್ರೆ ಸಾಕಷ್ಟು ಪ್ರಗತಿ ಆಗುತ್ತೆ.
ಹ್ಞೂ ಎಸ್
ಕೆಲಸ ಕೆಲಸ ಪ್ರಜ್ಞೆ
ಎಸ್ ಡೆಫಿನೆಟ್ಲಿ.
ಬೇಕಿದ್ರೆ
ಹಾಂ ಕೆಲಸ.
ಡೆಫಿನೆಟ್ಲಿ ಎಸ್,
ಅಧಿಕಾರಿಗಳೇ ನೀವು ಕೂಡ ಕರೆ ಮಾಡಿ ಹೇಳ್ಬೋದು ಏನೆಲ್ಲ
ಹಾಂ,
ಹೌದು,
ಮುಚ್ಚಿಸಿದೀವಿ ಅನ್ನೋ ಅಂತ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ
ಹೌದು ಹೌದು.
definitely
ಖಂಡಿತವಾಗ್ಲೂ ಅದರ ಬಗ್ಗೆ ಕೂಡ ನಾವು ಪ್ರಸಾರ ಮಾಡ್ತೀವಿ. ಒಂದು ವೇಳೆ ನೀವು ಹೇಳೋದಕ್ಕಿಂತ ಮೊದಲೇ ಮುಚ್ಚಿಸಿದ್ರೆ ನಮಗೊಂದು ಕರೆ ಮಾಡಿ ಹೇಳಿ, ನೋಡಿ ನಮ್ಮ ವ್ಯಾಪ್ತಿಯಲ್ಲಿ ನಾಲ್ಕು ಬೋರ್ವೆಲ್ಗಳಿತ್ತು, ನಾವು ನಾಲ್ಕು ಬೋರ್ವೆಲ್ಗಳನ್ನ ಮುಚ್ಚಿಸಿದ್ದೀವಿ, ನನ್ನ ಹೆಸರು ಪಿ ಡಿ ಒ ಇಂತಿಪ್ಪ ಹೆಸರು, ಅಥವಾ ತಹಶೀಲ್ದಾರ್ ಆಗಿರ್ಬೋದು, ಅಥವಾ ಎ ಡಬಲ್ ಇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಹೇಳಿ, ನಾವು ಅದನ್ನು ಕೂಡ ಪ್ರಸಾರ ಮಾಡ್ತೀವಿ.
ಅಸಿಸ್ಟೆಂಟ್ ಕಮಿಷನರು, ಎ ಸಿ.
ಯಾಕಂತಂದರೆ ಫೋಟೋ ತೆಗೆದು ಕಳಿಸಿ, ಖಂಡಿತವಾಗಲೂ ಅದನ್ನು ಕೂಡ ನಾವು ಪ್ರಸಾರ ಮಾಡ್ತೀವಿ.
ಫೋಟೋ ತೆಗೆದು ಕಳಿಸ್ಲಿ,
ನಮ್ಮ ಉದ್ದೇಶ ಒಂದೇ, ನಮ್ಮ ಉದ್ದೇಶ ಅಲ್ಲಿ ಆ ಮಕ್ಕಳು ಉಳಿಬೇಕು.
ಕೆಲಸ ಆಗಬೇಕು, ಮಕ್ಕಳು ಉಳಿಬೇಕು,
accident free atmosphere.
S, ಯಾರನ್ನು ಟಾರ್ಗೆಟ್ ಮಾಡಬೇಕು, ಯಾಕೆ ಮಾಡಿಲ್ಲ ಅನ್ನುವಂಥದ್ದು ಅದು ಆಮೇಲಿನ ವಿಚಾರ, ಮೊದಲು ಕೆಲಸ ಆಗಲಿ ಅನ್ನುವಂಥದ್ದು. Thank you very much ಎಲ್ರಿಗೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ, ಅಂದರೆ ವಿಶೇಷವಾಗಿ ಈ ಇದರಲ್ಲಿ ಭಾಗವಹಿಸಿದವರಿಗೆ ನೀವು ಕೂಡ ಕರೆ ಮಾಡ್ಬೋದು.
ಜನಸಾಮಾನ್ಯ.
ಕರೆ ಮಾಡಿ ನೋಡಿ ಯಾವ ರೀತಿ ಬೋರ್ವೆಲ್ಗಳನ್ನು ಮುಚ್ಚಲಾಯಿತು. ಹೊಸಪೇಟೆಯಲ್ಲಿ ಮೊದಲು ಬೋರ್ವೆಲ್ ಹೇಗಿತ್ತು, ಆ ನಂತರ ಹೇಗಾಯಿತು ನೋಡಿ. ಆ ಹಳ್ಳಿಯ ಜನ ನೋಡಿ, ಯುವಕ ಒಬ್ಬ.
ನಮ್ಮ ಹಳ್ಳಿ ಜನ ಭಾಳ ಮುಗ್ಧ ಜನ.
ಎಸ್,
ಅವ್ರಿಗೆ ಏನಂದರೆ ಸ್ವಲ್ಪ ಅವೇರ್ನೆಸ್ ಕೊಡು, ನೋಡಿ ಇಂದ್ರಾಗಿದೆ ಅಂತ ಹೇಳಿದ್ರೆ it touches their heart.
correct, ಹೌದು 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 ಹೌದು.
ಹೌದು,
ಯಾಕಂದರೆ ಭಾಳ ಟಚ್ ಅವರಲ್ಲಿ ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ಕ ಇದಿಲ್ಲ ಯಾವುದು.
ನಿಜ. ನೋಡಿ ಎಷ್ಟು ಚೆನ್ನಾಗಿ ಕಲ್ ತಂದಿಟ್ಟಿದ್ದಾರೆ. ಇದನ್ನೇ ನಾನು ಬೆಳಿಗ್ಗೆ ಹೇಳಿದ್ದು ಅಲ್ವಾ?
ನೋಡಿ ಇಲ್ಲಿ ಇಲ್ಲಿ ನೋಡಿ, ಹಾವೇರಿಯಲ್ಲಿ ಜೆ ಸಿ ಬಿ ತಂದು
ಹೌದು,
ಇದಿದೆಯಲ್ಲ, ಇದು ನಿಜವಾದ ಮಾನವೀಯ ಕಳಕಳಿ ಇದು.
ಹೌದು, this is not on slogan, this in deed.
S ಎಸ್
ಆಮೇಲೆ ಇವತ್ತು ಆ ಬಾವಿ ತೋಡಿಸಿದ ತಿಮ್ಮನ ತಂದೆ ಒಂದು ಗೋಣಿ ಚೀಲದ ಬದಲು ಅಷ್ಟು ದೊಡ್ಡ ಕಲ್ಲಿಟ್ಟುಬಿಟ್ಟಿದ್ರೆ ಈ
ಹ್ಞೂ ಇವತ್ತು
ಇಷ್ಟು ಆಗ್ತಿರ್ಲಿಲ್ಲ ಆಗ್ತಿರ್ಲಿಲ್ಲ.
ದುರಂತನೇ ಆಗ್ತಾ ಇರ್ಲಿಲ್ಲ. ಇಷ್ಟು ಶ್ರಮ, ಇಷ್ಟು ಇದು.
ಅದು ಗೋಣಿಚೀಲನೂ ಅಲ್ಲ, ಸಿಮೆಂಟ್ ಚೀಲ,
ಹಾ
ಸಿಮೆಂಟ್ ಪ್ಲಾಸ್ಟಿಕ್ ಚೀಲ ಅದು.
ನೈಲಾನ್ ಸಿಮೆಂಟ್ ಚೀಲ, plastic bag.
ಹ್ಞೂ.
Plastic bag slips easily.
ನೋಡಿ, ಈ ತರ ಕಲ್ಲಿಟ್ಬಿಟ್ರೆ ಆ ಮಕ್ಕಳು ಆ ಕಲ್ಲನ್ನ ಅಲ್ಲಾಡ್ಸಕ್ಕಾಗಲ್ಲ, ಹೋಗಕ್ಕಾಗಲ್ಲ, ಆಗಲ್ಲ,
ಹಾಂ, ಕರೆಕ್ಟ್. ಎತ್ತಕ್ಕಾಗಲ್ಲ ಅವ್ರಿಗೆ, ಎತ್ತಕ್ಕಾಗಲ್ಲ, ಹೋಗಲ್ಲ, ಅದ್ರ ಹತ್ರ ಹೋಗಲ್ಲ,
ಆಮೇಲೆ ಅಲ್ಗ ಅಲ್ಲಾಡ್ಸೋಕೆ ಹೋದ್ರೂ
ಹೋಗಲ್ಲ,
ಅಲ್ಲಾಡ್ಸಕ್ಕಾಗಲ್ಲ,
ಕೂಡ ಕೈ ಮೇಲೆ ಮೈ ಮೈ ಮೇಲೆ ಬೀಳತ್ತೆ ಅಂತ ಅನ್ನೋ ಒಂದು ಭಯ ಇರುತ್ತೆ.
ಹೋಗಲ್ಲ.
ಮುಟ್ಟಕ್ ಹೋಗಲ್ಲ ಮಕ್ಕಳು. ನೋಡಿ, ಇಷ್ಟು ಸಾಕು, ಇಷ್ಟು ಕೆಲಸ ಮಾಡೋದ್ ಕಷ್ಟನಾ?
ಎಸ್ ವೀಕ್ಷಕರೇ, ಇಂಥ ತೆರೆದ ಕೊಳವೆ ಬಾವಿಗಳಿದ್ದರೆ ನಮಗೂ ಕೂಡ ನೀವು ಫೋನ್ ಮುಖಾಂತರ, ಅಂದರೆ ನಮ್ಮ ಹೆಲ್ಪ್ಲೈನ್ ನಂಬರ್ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಐದು ಮೂರು ಆರು ಸೊನ್ನೆ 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 ಸೊನ್ನೆಗೆ ಕರೆ ಮಾಡ್ಬೋದು, ಅದರ ಬಗ್ಗೆ ಮಾಹಿತಿ ಕೊಡ್ಬೋದು.
ನೋಡಿ, ಆ ಶಾಲೆ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡ್ತಾ ಇವೆ.
ಅಲ್ಲೇ ಪಿ ಡಿ ಒ ಹಾಗೂ ಎ ಡಬಲ್ ಇಗೆ ನಾವು ಹೇಳ್ತೀವಿ, ಅಥವಾ ನೀವೇ ಅದನ್ನು ಕಂಪ್ಲೀಟ್ ಆಗಿ ಮುಚ್ಚಿ ನಮಗೆ ಕರೆ ಮಾಡಿದರೆ ಅದರ ನಂತರ ಕೂಡ ನಾವು ಬರ್ತೀವಿ. ನಿಮ್ಮ ಕೆಲಸಕ್ಕೆ ಖಂಡಿತವಾಗಲೂ ಶ್ಲಾಘನೆ ವ್ಯಕ್ತವಾಗಲೇಬೇಕು, ಯಾಕಂದರೆ ಇದೊಂದು ಒಳ್ಳೆ ಪುಣ್ಯದ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಎಸ್ ವೀಕ್ಷಕರೇ, ನೀವು ಕೂಡ ಕರೆ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. ಹಾಗೆಯೇ ಬೋರ್ವೆಲ್ ಕೊರೆಸುವಂಥವರು ಕೂಡ ಯಾವ ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಪ್ರಕಾಶ್ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾರೆ. ಇಂಥ ಅವಘಡಗಳು ಸಂಭವಿಸಿದಾಗ ಏನು ಮಾಡಬೇಕು ಅಂತ ರಮೇಶ್ ಅವರು ಕೂಡ ಮಾಹಿತಿ ಕೊಡ್ತಾರೆ. ಡಾಕ್ಟರ್ ವೈದ್ಯೆ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಕೂಡ ಇದ್ದಾರೆ. ಅವರ ಹತ್ರ ಕೂಡ ನೀವು ಈ ಅಂದರೆ ಇವತ್ತು ಅಲ್ಲಿ thimmannna ನ ವಿಚಾರದಲ್ಲಿ ಏನಾದರೂ ಕೇಳಬೇಕು ಅಂತಿದ್ರೆ ಖಂಡಿತವಾಗ್ಲೂ ಕೇಳಬಹುದು. ಒಂದು ಬ್ರೇಕ್ ಆದಮೇಲೆ.